ಅಣ್ಣ, ಹೆಂಗ್ ಬದುಕಾತಿ? ಏನ್ ಎಲ್ಲಿ ತಪ್ಲಾ ತಿಂದ್ರೆ ಏನ್ ರುಚಿ ಕೊಡತ್ತಾ?
ರುಚಿ ಕೊಡ್ತೈತೆ ರೀ ತಪ್ಲ, ರುಚಿ ಭಾಳ ರೀ. ನಾ ಊಟ ಮಾಡೋ ಮನ್ಸು ಆಗೋದಿಲ್ಲ ಸರ್ ನನಗೆ. ತಪ್ಲ ತಿಂದಾಗ ಮೈಯಾಗ ಶಕ್ತಿ ಬರ್ತೈತೆ ರೀ.
ಹ್ಮ್
ನಾ ಊರು ಬಿಟ್ಟು ಎಲ್ಲಿ ಹೋಗುದಿಲ್ಲ ರೀ, 24 ತಾಸು ಜಂಗಲ್ದಾಗ ಇರ್ತೇನೆ ರೀ.
ಹ್ಮ್
ಊರು ಬಿಟ್ಟು ಹೋದ್ರೆ ಜೀವ ಹೋದಂಗೆ ಆಕೈತೆ ರೀ ನನ್ಗೆ. ಎಲ್ಲಿ ಊರಾಗ ನಿಂದ್ರ ಮನ್ಸಿಲ್ಲ, ಊರು ಬಿಟ್ಟು ಹೋಗಿಲ್ಲ ರೀ ಇಷ್ಟು ದೊಡ್ಡ ಅಂದರು.
ಹ್ಮ್
ನಾ ತಪ್ಲ ತಿನ್ಕೊಂತ ಇಲ್ಲೇ ಇರ್ತೇನೆ. ಯಾರು ಬೇಕಾದ್ರೆ ತಪ್ಲ ತಿಂದ್ರೆ ಏನು ಆಗೋದಿಲ್ಲ ರೀ.
ಹ್ಮ್
ತಪ್ಲಕ್ಕೆ ಏನು ಆಗೋಲ್ಲ, ಯಾರು ಬೇಕಾದ್ರೆ ತಿಂದ್ರೆ ನಡೀತೈತೆ ಸರ್.
ಹೌದಾ?
ಹ್ಞೂ ರೀ.
ಯಾವಾಗಿಂದ ತಿನ್ನಾಕತ್ತಿ?
ನಾ 10 ವರ್ಷ ಆತು ಇಲ್ಲೇ ಇದ್ರಿ ಸರ. ಇಲ್ಲೇ ಇದ್ಕೊಂತ ಸ್ವಲ್ಪ ಸ್ವಲ್ಪ ತಿನ್ಕೊಂತ ಇಲ್ಲೇ ಇದ್ದೆ ಮಾಡ್ಕೊಂತ ಇಲ್ಲೇ ಇದ್ದು ಬಿಟ್ಟೇನೆ ರೀ ನಾನು.
ಹ್ಮ್.
ಹ್ಞೂ, ಇಲ್ಲೇ ಊರು ಮಂದಿ ಯಾರಿಗೂ ಹೆಚ್ಚು ಮಾತಾಡ್ಸೋದಿಲ್ಲ ರೀ, ಯಾರು ಭೇಟಿ ಆಗೋಲ್ಲ ರೀ ನಾನು.
ಊರ್ ಗೀರ್ ಎಲ್ಲ ಬಿಟ್ಟ ಬಿಟ್ಟಿ? ಹಾ ಹಾ ಹೆಂಗ್ ನಿನಗೆ ಹೆಂಗ್ ತಿನ್ಬೇಕಂತ ಹೆಂಗ್ ಅನಿಸ್ತಿದನ?
ಮಂಗ್ಯ ನೋಡಿ ತಿನ್ನಾಕ ಕಲ್ತೇನೆ ರೀ ನಾನು.
ಹ್ಮ್
ಆ ರುಚಿ ಭಾಳ ಹತ್ತಾತ, ಊಟ ಆತಿ ಬಿಟ್ಟು ಬಿಟ್ಟೇನಿ ರೀ ನಾನು. ತಪ್ಲಾನ ತಿನ್ನಾತೇನೆ ಸರ್.
ಹ್ಮ್. ಈಗ ಈಗ ತಂದೆ ತಾಯಿ ಅವ್ರದ್ದು ನಿಂಗೆ ಮದುವೆದು ಮಾಡ್ಬೇಕು ಅಂತಂತ ಅಂದಾರ.
ಅಂದ್ರೆ ನಾ ಮಾಡ್ಕೋದಿಲ್ಲ, ನನಗೆ ಲಗ್ನ ಮನ್ಸಿಲ್ಲ. ಇಲ್ಲೇ ಜಂಗಲ್ದಾಗ ಇರುವ ಆಸೆ ಆಕೈತೆ ನನಗೆ ರೀ.
ಹ್ಮ್
ನಾ ಊರು ಊರು ತಿರ್ಗ್ಯಾಡಕ್ಕೆ ಮನ್ಸು ಬರಲ್ಲ, ಯಾರು ಭೇಟಿ ಆಗೋಲ್ಲ, ಒಬ್ಬ ಇರೋಂಗೆ ಆಕೈತೆ ರೀ ನನ್ಗೆ. ಅದಕ್ಕೆ ಇಲ್ಲಿ ಒಬ್ಬ ಬಂದು ಬಿಟ್ಟೇನಿ ರೀ ನಾನು.
ಹ್ಮ್. ಎಟ್ ಇಲ್ಲೇ ಒಟ್ಟು ಏನು ಬರೇ ಸಿಕ್ಕಿ ತಪ್ಲ ತಿಂತೀರಿ? ಎಟ್ ಥರ ತಪ್ಲ ತಿಂತೀರಿ?
80 ಥರ ತಪ್ಪಲಿ ಸರ್.
ಹಾ. ಈಗ ಮನೆಗೆ ಅದು ಬಾ ಅಂದ್ರೆ ಏನು ಹೋಗ್ತೀರಿ?
ಮನೆಗೆ ಬರಬೇಡ ಅಂತ ಅವಾಗ ಹೇಳ್ಯಾರ ನಾ 10 ವರ್ಷದಿಂದ ರೀ.
ಹ್ಮ್.
ಯಾರು ಬರುವುದಿಲ್ಲ ನನ್ನ ಕಡೆ, ಬರಾಕೆ ಹೋಗ್ಬೇಡ ಅಂತ ಹೇಳೇನಿ. ಯಾರು ಬೇಕಾದಾರ ಯಾರು ಅದ ನಮ್ಮ ಅವ್ವ ಅಷ್ಟು ಅದ, ನಮ್ಮ ಅಪ್ಪ ಇಲ್ಲ ರೀ.
ಅಪ್ಪ ಅವ್ವ ಎಲ್ಲ ಇದಾರ? ಹ್ಮ್
ಯಾರಿಗೆ ಬರಬೇಡ ಅಂತ ಹೇಳೇನಿ ರೀ ನಾನು.
ಹ್ಮ್ ಹ್ಮ್ ಹ್ಮ್.
ನಾ ಇಲ್ಲೇ ಇರೋಂಗೆ ಆಕತಿ, ಇಲ್ಲೇ ಇರ್ತೇನೆ, ಯಾರು ಕರ್ಯಾಕೆ ಹೋಗ್ಬ್ಯಾಡ್ರಿ ಅಂತ ಹೇಳೇನಿ ರೀ. ಯಾರು ಬರುದಿಲ್ಲ ರೀ.
ಏನ್ ಕೆಲಸ ಮಾಡ್ಕತ್ತೀರಿ?
ನಾ ಎಲ್ಲಾರ ರೊಕ್ಕ ಬೇಕಾ ಅಂದ್ರೆ ನನಗೆ ಎದಕ್ಕೆ ದವಾಖಾನಿಗೆ ರೀ.
ಹ್ಮ್
ಎಲ್ಲಾರು ಒಬ್ಬೊಬ್ರು ಗೋಂಡಿ ಕೆಲಸ ಕರೀತಾರೆ, ಅಲ್ಲಿ ಕೆಲ್ಸಕ್ಕೆ ಹೋಕ್ಕೇನಿ. ನನಗೆ ಅರ್ಬಿಗೆ ಹಣ್ಣಿಗೆ ಒಂದಿಟ್ಟು ದವಾಖಾನಿಗೆ ರೊಕ್ಕ ಆಕಾವ್ರಿ ನನ್ಗೆ.
ಹ್ಮ್ ಹ್ಮ್ ಹ್ಮ್. ಅದನ್ನ ಮಾಡ್ತಾರೆ.
ಹ್ಞೂ.
ಬಿಟ್ಟು ಉಳಿದ ಟೈಮ್ದಾಗೆಲ್ಲ ಇಲ್ಲೇ ಈಗೆಲ್ಲ ಚಳಿಗಾಲ ಐತ್ಲ, ಹೆಂಗಿರ್ತೀರಿ?
ನಾನು ತಪ್ಲ ತಿಂದ್ರೆ ಚಳಿ ಹತ್ತಲ್ಲ, ಥಂಡಿ ಥಂಡಿ ಅತಿ ಹತ್ತುದಿಲ್ಲ ರೀ ತಪ್ಲಕ್ಕೆ ರೀ. ಈ ಪ್ರಾಣಿ ಅತಿ ಎಲ್ಲಿ ಬೇಕಾ ಮಳ್ಯಾಗ ಮನ್ಕೋತಾರೆ, ಅವು ಥಂಡಿ ಪಂಡಿ ಹತ್ತುದಿಲ್ಲ ರೀ ತಪ್ಲ ತಿಂದ್ರೆ.
ಹ್ಮ್
ನನಗೂ ಏನಾಗಲ್ಲ, ತಪ್ಲ ತಿಂದು ಚಳಿ ಅತಿ ಹತ್ತುದಿಲ್ಲ ರೀ, ಥಂಡಿ ಹತ್ತಲ್ಲ, ಏನಾಗೋದಿಲ್ಲ ರೀ.
ಹ್ಮ್.
ನಾ ಹೋಗೋದಿಲ್ಲ ರೀ. ಏನಾರ ಗೋಂಡಿ ಕೆಲಸ ಯಾರು ಕರೆದ್ರ ಅಂದ್ರೆ ನಾನು ರೊಕ್ಕ ಬೇಕಾದಂದ್ರೆ ಅಷ್ಟೇ ಹೋಕ್ಕೇನಿ ರೀ.
ಅವ್ರಿಗೆ ಕಾಣಿಸ್ಕೊತೀನಿ.
ಅವ್ರ ಫೋನ್ ನಂಬರ್ ಕೊಟ್ಟೇನಿ ರೀ ನಾ ಮೊದ್ಲೇಕ. ಎಲ್ಲಾರು ಫೋನ್ ಐತೆ, ಫೋನ್ ಹಚ್ಚಾರ ರೀ ಯಾರು, ಅದಕ್ಕೆ ಅವಾಗ ಹೋಗಿರ್ತೇನೆ, ಫೋನ್ ಹಚ್ಚಾರ.
ಫೋನ್ ಐತೆ. ಯಾವಾಗ ಏನಾದ್ರು
ಅಲ್ಲೇ ಕುಂದ್ರಿ ಅಲ್ಲೇ.
ಆಕೈತೆ ರೀ. ಇಲ್ಲಿ ತಂಪಿಗೆ ಕೆಲಸ ಮಾಡಿ ದಡಿಕಿಗೆ ರೀ ತಾನಾಗ್ಲಿ ತೇಗ್ ಬರೋದು ರೀ.
ಹ್ಮ್
ನಾ ಎದಕ್ಕಾಗೈತಿ ನೌದಿಗೆ ಡಾಕ್ಟ್ರ ಸವದತ್ತಿ ಬಸ್ ಸ್ಟ್ಯಾಂಡ್ ಅಂತೇಳಿ ದವಾಖಾನೆ ಹೋಗಿನಿ ರೀ. ತಾನಾಗ್ಲಿ ಎದ್ಯಾಗ ಉಸುಲು ಬರೋದು ರೀ. ಎದಕ್ಕಾಗೈತಿ ನೋಡನ್ನಿ ರೀ.
ಹ್ಮ್
ನಾ ತಪ್ಲ ತಿಂತೇನೆ ನೋಡ್ರಿ ಅಂತ ಕೇಳ್ರಿ ಆ ಡಾಕ್ಟರ್ಗೆ. ಆ ಬಾಡಿ ಗಿಡಿ ಎಲ್ಲ AC ಎಲ್ಲ ಚೆಕ್ ಮಾಡಿದ್ರಿ.
ಹ್ಮ್
ಅವ್ರು ರೊಕ್ಕ ಕೊಡಾಕ ಒಂದು ರೊಕ್ಕ ತೊಗೊಂಡಿಲ್ಲ ರೀ ನನಗೆ. ಗುಳ್ಗೆ ಐತಿ ಹಂಗೆ ಕೊಡಾತ್ರ. AC check ಮಾಡಿರಿ,
ಹ್ಮ್
ಎಲ್ಲ ನಾನು ಚೆಕ್ ಮಾಡಿ ಕಳ್ಸಿರಿ. ಎದಕ್ಕೆ ಆಕೈತೆ ಅಂತ ಕೇಳೀನಿ ರೀ ನಾನು.
ಹ್ಮ್
ಆ ತಂಪಿಗೆ ಆಕೈತೆ ಅಂತಂದ್ರಿ ಅವ್ರು.
ಸಮಾಧಾನ ತಿನ್ರಿ, ಆರಾಮ್.
ಮತ್ತು ಕೆಲಸ ಮಾಡೋದಕ್ಕೆ ತಂಪಿಗೆ ಆಗೈತೆ ಅಂತ ಹೇಳಿದ್ರಿ. ತಪ್ಲಿಕ್ಕೆ ಏನಾಗೋಲ್ಲ ಅಂತ ಹೇಳಿ ಕಳ್ಸಿದ್ರಿ ನನ್ಗೆ ಅವ್ರು. ಅವ್ರ ದವಾಖಾನಿಗೆ ಹೋದ್ನಿ ಅಂದ್ರೆ ನಾನು ರೊಕ್ಕಾತಿ ತೊಗೋದ್ರಿ. ನಾವು ಡಾಕ್ಟರ್ ಸವದತ್ತಿ ಬಸ್ ಸ್ಟ್ಯಾಂಡ್ ಅಂತಲ್ಲ ರೀ. ಮತ್ತು ಓಸಲ್ ಕಲಾಬ್ ಒಂದು ಡಾಕ್ಟ್ರ್ ಅಲ್ಲಿ ಹೋಗ್ತೇನೆ ರೀ ನಾನು, ಕಾಜಿ ಡಾಕ್ಟ್ರ್ ಕಡೆ ರೀ.
ಹ್ಞೂ
ಅವರು ರೊಕ್ಕ ತಗೋದಿಲ್ಲ ರೀ. ನನ್ನ ಚರ್ಮಕ್ಕೆ ಏನಾರು ತೆರೆದು ನೋವು ಅದನ್ನು ಅವ್ರದ್ದು ಓಸಲ್ ಕಲಾಬುನ ಡಾಕ್ಟರ್ದಾನ್ ರೀ, ಕಾಜಿ ಡಾಕ್ಟ್ರ್.
ಹ್ಞೂ
ಅವ್ರ ಹತ್ತಿ ರೊಕ್ಕ ತಗೋದಿಲ್ಲ ರೀ. ಅವ್ರು ಕಂಪ್ಯೂಟ್ರ್ ಚೆಕ್ ಮಾಡಿ ಗುಳ್ಗೆ ಕ್ರೀಮ್ ಕೊಟ್ಟು ಹಂಗೆ ಕಳಿಸ್ತಾರೆ. ಒಂದು 4 ವರ್ಷದಿಂದ.
ಒಟ್ಟು ತಪ್ಲ ತಿನ್ನೋದ್ರಿಂದ ಏನ್ ಆಗಂಗಿಲ್ಲ.
ಹಾಂ, 4 ವರ್ಷದಿಂದ ಏನು ಆಗೋದಿಲ್ಲ ರೀ.
ತಮ್ಮ ಹೆಸರ?
ಬುಡನ್ ರೀ.
ಓಕೆ.
ಏ ಬೈಟ್ ತೋರಿ.
ಹೆಸರು ಹಾಕಿಬಿಡ್ರಿ ಮತ್ತೆ ಯಾರು ಹಿಡ್ದು ಮತ್ತೆ ಇವನು ಇಟ್ಟು ಪರಸ್ಪರ ಕುಂದಿರ್ತಾರೆ. ಗಿಡದ ಹೆಸರು ಹಾಕಿ ಹೋಗ್ಬಿಡ್ರಿ ಅಂದ್ರೆ ಮತ್ತೆ ಪರಸ್ಪರ ಕುಂದಿರ್ತಾರೆ. ಹೌದು. ಹಾಂ,
ನಡ್ರಿ, ನಾವು ಬರ್ತೀವಿ, ನೀವು ನಡ್ರಿ, ನಾ ಬರ್ತೇವೆ.
ವಾಕ್ತರ್ ಮಾಡ್ಬೇಕು ಅವ ಪಾಪ.
ಹ್ಞೂ
ಏನು ನೀವು ಅಂತ ಕಡೆ ಕಡೆ ಹಿಂಗೆ ಕೈ ಕಡೆ ಹಿಂಗೆ ಒಳ ಸರ್, ಹಿಂಗೆ.
ಸರ ಬರ್ರಿ.
ಹಾಂ, ಹಿಂಗೆ ಒಳ ಹೊಡ್ರಿ ತಡ್ರಿ ಕಣ ನಾನು. ಹಾಂ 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 ಹಾಂ, ಆಯ್ತು ಆಯ್ತು ಆಯ್ತು. ಕಾಡ್ನಾಗ ಅಲ್ಲಿ ಇಲ್ಲಿ ತಿರ್ಗಾಡ್ತೀವಿ ನಾವು.
ಅಷ್ಟೇ ಇರೋಣ.
ಎಷ್ಟು ಇನ್ಸೂರೆನ್ಸ್ ಪ್ಯಾಕೇಜ್ ಇರ್ತದೆ? ನಮ್ದು ಆಫೀಸ್ 3 ಲಕ್ಷ ಐತ್ರಿ, ಮತ್ತು ಪರ್ಸನಲ್ 5 ಲಕ್ಷ
ಕಟ್.
ಬಿಟ್ರೆ ಹಾವು ಸರ್ಕನ ಬಿಡ್ತಾನೆ.
ಹ್ಞೂ, ಹಾಂ, ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು.
ಹಾಂ, ಮನುಷ್ಯರು ತಿನ್ನೋದಾವೆಲ್ಲ.
ಪಾಸ್ ಮಾಡಿ ಕಳಿಸ್ತೇನೆ. ಆಮೇಲೆ ನೀವು ವಾಟ್ಸಪ್ನಾಗ ಎಲ್ಲ ಕಡೆ ಬಿಟ್ಬಿಡಿ.
ಎಲ್ಲ ಕಡೆ ಬಿಟ್ಟು.
ಹಾಂ, ಹೊಡ್ರಿ. ಅಯ್ಯೋ, ನಡ್ರಿ.
ಏನು?
ಊರುಗಳು ಅಷ್ಟೇ ಐತ್ಲಾ?
ಹ್ಞೂ, ಉಗರ್ಗಳು.
ಅಷ್ಟೇ ಐತ್ಲಾ? ಹ್ಞೂ, ಅದ ಮಾಡೋದೆ ನಾನು.
ಟಾರ್ಜನ್ ಅಂತ ಹಾಕಿಬಿಡ್ರಿ ನೀವು. ಟಾರ್ಜನ್ ಗೊತ್ತ ಐಕತ್ರಿ.
ಹ್ಞೂ,
ಊರಿನ
1
03.
03 ಲಿಂಕ್ ಕಳ್ಸೇನ.
ಹ್ಞೂ
ಇದು ಮಾಡ್ಸಂಬ್ರಿ
ಹ್ಞೂ ರೀ.
ಸರ, ನಾಗೇಶ್ ಸರ.
ಹಾಂ,
ಹಾಂ, ಮಸ್ತ್ ಆಗತ್ತೆ ರೀ, ಯಾರೂ ಮಾಡಿಲ್ಲ.
ಓಕೆ ಓಕೆ, ರೆಡಿ.
ಯಾರು ಕೂಡ ನಿಂದ್ರುದಿಲ್ಲ ಸುತ್ತಕ ನಾ ಇಲ್ಲ ರೀ.
ಫಂಕ್ಷನ್ ಕರೆಸಿದ್ರೆ ಬರ್ತೀರಿ?
ಬರ್ತೇನೆ ನಂಗೆ ಫಂಕ್ಷನ್ ರೀ.
ಹಂಗೆ ಕರ್.
ಯಾರು ತೀರಾಡ್ಬೇಕು ಅದು.
ನೀವು ಒಟ್ಟ ಊರಾಗ ಹೋಗಲ್ರಿ?
ಹೋಗೋದಿಲ್ಲ.
ಹ್ಞೂ.
ಸರಿ, ನಾ ಇಷ್ಟು ಕುಡಿತೇನೆ, ಏನಾಗಲ್ಲ.
ಒಂದು ನಿಮಿಷ, ಒಂದು ನಿಮಿಷ. ಅಪ್ಪ, ಇನ್ನೊಂದ್ಸಲ ಮಾಡಿದೆ ಗಪ್ಪ, ಒಂದು ನಿಮಿಷ. 3 ನಿಮಿಷ ಅಂದ್ರಿ, ಅವ್ರು 6 ನಿಮಿಷ. ಅದು ಸಾಕಾಗಲಿಲ್ಲ ಅವ್ರಿಗೆ.